ಹಲೋ ನಮಸ್ಕಾರ, Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ರಾಗಿ ಅಂಬಲಿ ಹೇಗೆ ಮಾಡೋದಂತ ನೋಡೋಣವಾ. ಒಂದು ಪಾತ್ರೆಗೆ ಒಂದು ಅರ್ಧ ಲೋಟದಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಗಂಟಾಗ್ಲಿಲ್ದಂಗೆ ಕಲಿಸ್ಕೊಳ್ಳೋಣ. ಆಮೇಲೆ ಒಲೆ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಒಂದು ಎರಡು ಮೂರು ಲೋಟದಷ್ಟು ನೀರು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಈ ರಾಗಿ ಹಿಟ್ಟು ಕಲಿಸ್ಕೊಂಡಿದ್ದೀವಲ್ವ, ಅದನ್ನು ಎಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೀವು ಒಂದು ಲೋಟ ರಾಗಿ ಹಿಟ್ಟಿಗೆ ಒಂದು ಐದು ಆರು ಲೋಟ ನೀರು ಹಾಕ್ಕೋಬೇಕು. ಈಗ ನೋಡಿರಿ, ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕೊತ ಕೊತ ಅನ್ನಂಗೆ ಕುದಿಬೇಕದು. ಹಂಗೆ ಕುದಿಸ್ಕೊಂಡು ನೋಡಿರಿ ಎಷ್ಟು ಸೂಪರಾಗಿ ಕುದ್ದಿದೆ ಅಲ್ವಾ. ಈಗ ಬೇಸಿಗೆ ಬೇರೆ, ಮಜ್ಜಿಗೆ ಹಾಕ್ಕೊಂಡು ಕುಡಿದ್ಬಿಟ್ರೆ ಸಖತ್ತಾಗಿರುತ್ತೆ. ನೀವೇನೇನು ಹಾಕ್ಕೊತೀರಿ ನಿಮಗೆ ಬಿಟ್ಟಿದ್ದು. ನಾವು ಈರುಳ್ಳಿ ಕೊತ್ತಂಬರಿ ಹಾಕ್ಕೊತೇವೆ. ಕೊತ್ತಂಬರಿ ಇರಲಿಲ್ಲ ನಮ್ಮ ಮನೆಯಲ್ಲಿ, ಅದಕ್ಕೆ ನಾನು ಈರುಳ್ಳಿ ಅಷ್ಟು ಹಾಕಿದ್ದೀನಿ. ನೋಡಿರಿ ಇವಾಗ ಚೆನ್ನಾಗಿ ಕುದೀತಾ ಐತಲ್ವಾ. ಈಗ ಹಿಂಗೆ ಒಂದು ಐದು ನಿಮಿಷ ಕುದಿಬೇಕದು. ಕುದೀತು ಅಂದರೆ ತಣ್ಣಗೆ ಮಾಡೋಕ್ಕೆ ಬಿಟ್ಟು, ತಣ್ಣಗೆ ಮಾಡ್ಕೊಂಡು ಒಂದು ಲೋಟ ಮಜ್ಜಿಗೆ ತೊಗೊಂಬಿಟ್ಟು ಇದಕ್ಕೆ ಹಾಕ್ಕೊಂಡು ಸೇರ್ಸ್ ಅದಕ್ಕೆ ಸೇರಿಸ್ಕೊಳ್ಳೋಣ. ಮಜ್ಜಿಗೆ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಇನ್ನೂ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈಗ ಬೇಸಿಗೆ ಅಲ್ವಾ, ತಂಪು, ಆರೋಗ್ಯಕ್ಕೆ ಒಳ್ಳೆಯದು. ನೀವು ಒಂದು ಸರಿ ಮಾಡ್ಕೊಂಡು ಕುಡೀರಿ. ನೋಡಿರಿ ಇದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ ಮೇಲೆ. ನೀವು ಕೊತ್ತಂಬರಿನೂ ಹಾಕ್ಕೋಬೋದು, ಬೇಕಾದ್ರೆ ಜೀರಿಗೆ ಶುಂಠಿ ಏನಾದರೂ ಹಾಕ್ಕೋಬೋದು. ನಮ್ಮ ಮನೆಯಲ್ಲಿ ಅದು ಮೇಲೆ ತಿನ್ನಲ್ಲ, ಅದಕ್ಕಂತ ನಾನು ಈರುಳ್ಳಿ ಅಷ್ಟು ಹಾಕ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೋಡಿ ಎಷ್ಟು ಸೂಪರಾಗಿದೆ ಅಲ್ವಾ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.